ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮನೆಗೆ ಬಂದ ನಂತರ ತಂದಿದ್ದ ಒಡವೆ ಬಟ್ಟೆಗಳನ್ನು ನೋಡುತ್ತ ಕುಳಿತರು. ಎಲ್ಲವೂ ಹೇಗೆ ಏನು ಎಂಬ ಮಾತುಗಳು ಸಾಗುತ್ತಲೇ ಇದ್ದವು. ಆದರೆ ಭಾರ್ಗವ್ ಇಲ್ಲದ್ದೇ ಬೇಸರ ಪೂರ್ಣಳಿಗೆ. ಭಾರ್ಗವ್ ಭಾವ ಇಲ್ಲ ಅಂತ ಬೇಜಾರಾ ಅಕ್ಕ? ಕೇಳಿದಳು ಅಮೃತ ತಾವಿಬ್ಬರೇ ಇತ್ತ ಬಂದಾಗ. ಹಿರಿಯರೆಲ್ಲ ಒಂದು ಕಡೆ ಮಾತನಾಡುತ್ತ ಕುಳಿತಿದ್ದರು. ಇವರಿಬ್ಬರೂ ಎದ್ದು ಬಾಗಿಲತ್ತ ಬಂದಿದ್ದರು. ಆಯುಷ್ ಫೋನಿನಲ್ಲಿ ಮಾತನಾಡುತ್ತಿದ್ದ. ಹಾಗೇನಿಲ್ಲ ಅಮೃತ, ಭಾರ್ಗವ್ಗೆ ಕೆಲ್ಸ ಜಾಸ್ತಿ ಇರ್ಬೇಕು ಎಂದಳು ಪೂರ್ಣ ಅವನನ್ನರಿತು. ಹಾಂ, ಕೆಲಸ ಇದ್ರೆ ಫ್ಯಾಮಿಲಿ ಕಡೆ ಲಕ್ಷ್ಯನೇ ಇರೋದಿಲ್ಲ ಅವರಿಗೆ ಅಂತ ಆಯುಷ್ ಹೇಳ್ತಿರ್ತಾರೆ ಆಗಾಗ ಎಂದಳು. ಹಾಂ ಎಂದಳಷ್ಟೇ ಪೂರ್ಣ. ಭಾರ್ಗವನಿಗೆ ತನ್ನ ಮೇಲೆ ಪ್ರೀತಿಯೇ ಇಲ್ಲವೆಂದು ತಿಳಿದಿದ್ದ ಮೇಲೂ ತಮ್ಮಿಬ್ಬರ ಬಗ್ಗೆ ಅವಳ ಜೊತೆ ಏನು ಮಾತನಾಡಬೇಕವಳು? ಅಕ್ಕ, ನಾನೊಂದು ಪ್ರಶ್ನೆ ಕೇಳಲಾ? ಮೊದಲು ಅಕ್ಕ ಅನ್ನೋದು ಬಿಡು, ಪೂರ್ಣ ಅಂತ ಕರಿ, ಆಮೇಲೆ ಪ್ರಶ್ನೆ ಕೇಳು ಎಂದಳು ಪೂರ್ಣ ಸಲುಗೆಯಿಂದ. ಅದ್ಹೇಗೆ ಅವಳು ನಿಮ್ಮನ್ನ ಹೆಸರಿಟ್ಟು ಕರೆಯೋಕ್ಕಾಗುತ್ತೆ? ನೀವು ನನಗೆ ಅತ್ತಿಗೆ ಅಂದಮೇಲೆ ಅವಳು ನಿಮಗೆ ತಂಗಿ ತಾನೆ ಎಂದ ಆಯುಷ್ ಅಲ್ಲಿಗೆ ಬಂದು. ಅದೆಲ್ಲ ಕರೆಯೋದು ಬೇಡ ಆಯುಷ್, ಪೂರ್ಣ ಅಂತ ಕರೆದ್ರೆ ಸಾಕು ನನಗೆ ಎಂದಾಗ ಭಾರ್ಗವನ ಕಾರ್ ಮನೆಯ ಗೇಟ್ ದಾಟಿ ಒಳಬಂದಿತು. ಎಲ್ಲರ ಲಕ್ಷ್ಯ ಅವನತ್ತ ಈಗ. ಅಣ್ಣನೂ ಬಂದ. ಈಗ ಖುಷಿ ಆಯ್ತಾ ಅತ್ತಿಗೆ ನಿಮಗೆ ಎಂದ ಆಯುಷ್ ಪೂರ್ಣಳನ್ನು ನೋಡುತ್ತಾ. ಭಾರ್ಗವ್ ಕಾರಿನಿಂದ ಇಳಿದು ಬರುವುದನ್ನೇ ನೋಡುತ್ತಾ ನಿಂತಳು ಪೂರ್ಣ. ಅವಳ ಮೊಗ ಆಗ ರಂಗೇರಿತು. ಏನಿದು ಮೀಟಿಂಗ್ ಮಾಡ್ತಾ ನಿಂತ್ಕೊಂಡಿದ್ದೀರಾ? ಈ ಶುಗರ್ಲೆಸ್ ತುಂಬ ತಲೆ ತಿಂತಿರ್ಬೇಕು ಅಲ್ವಾ ಎಂದನವ ಪೂರ್ಣಳ ಪಕ್ಕದಲ್ಲಿ ನಿಂತು ಅವಳನ್ನು ರೇಗಿಸುತ್ತಾ. ಹಾಗೇನಿಲ್ಲ ಭಾವ, ಅಕ್ಕ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ ನೋಡಿ ಎಂದಳು ಅಮೃತ ಭಾರ್ಗವನನ್ನೇ ನೋಡುತ್ತಾ. ಹೌದೇನೇ ಶುಗರ್ಲೆಸ್? ಕೇಳಿದ್ದ ಭಾರ್ಗವ್ ಅವಳನ್ನೇ ನೋಡುತ್ತಾ. ನಾನ್ಯಾಕೆ ನಿನ್ನನ್ನು ಮಿಸ್ ಮಾಡ್ಕೊಳ್ಳಿ ಎಂದುತ್ತರ ಸಿದ್ಧವೇ ಅವಳ ಬಳಿ. ಸುಳ್ಳು ಹೇಳಬೇಡಿ ಅತ್ತಿಗೆ ಎಂದ ಆಯುಷ್. ಆಯು, ಅದೇನದು ಅತ್ತಿಗೆ ಅನ್ಕೊಂಡು, ಪೂರ್ಣ ಅಂತ ಕರಿ ಎಂದ ಭಾರ್ಗವ್ ಆಯುಷ್ಗೆ. ನಾನು ಅದನ್ನೇ ಹೇಳ್ತಿದ್ದೀನಿ ಇವರಿಬ್ಬರಿಗೂ, ನನಗೆ ಅಕ್ಕ ಅತ್ತಿಗೆ ಅಂತ ಕರೆಯೋದು ಬೇಡ, ಪೂರ್ಣ ಅಂತ ಕರೆದ್ರೆ ಸಾಕು ಎಂದಳು ಪೂರ್ಣ ಅವರಿಬ್ಬರನ್ನೂ ನೋಡುತ್ತಾ. ಹಾಂ, ಶುಗರ್ಲೆಸ್ ಅಂತ ಕರೆದರೂ ಓಕೆನೇ ಅವಳಿಗೆ ಛೇಡಿಸಿದ ಭಾರ್ಗವ್. ಪೂರ್ಣ ಅವನನ್ನೇ ನೋಡಿದಳು ಕಿರುಗಣ್ಣಿನಿಂದ. ಆಯುಷ್ ಅಮೃತ ಕಿರುನಕ್ಕರು ಅವರ ಮುನಿಸಿನ ಆಟ ನೋಡಿ. ಅಣ್ಣ, ನೀನು ನನಗೆ ಅಣ್ಣ ಅಂದಮೇಲೆ ಪೂರ್ಣ ಅತ್ತಿಗೆ ತಾನೆ ಎಂದ ಆಯುಷ್. ಇವರಿಗೆ ನೀವು ಅಣ್ಣ ಅತ್ತಿಗೆ ಅಂದಮೇಲೆ ನನಗೆ ಭಾವ ಅಕ್ಕ ತಾನೆ ಎಂದಳು ಅಮೃತ ಅವನಂತೆಯೇ. ಆದರೆ ಅದೆಲ್ಲ ಏನೂ ಬೇಡ, ಪೂರ್ಣ ಅಂತ ಕರೆದರೆ ಸಾಕು ಎಂದಳು ಪೂರ್ಣ. ಇಲ್ಲ ಅತ್ತಿಗೆ, ನೀವು ನನಗೆ ಅತ್ತಿಗೆನೇ ಎಂದ ಆಯುಷ್. ನೀವು ಪೂರ್ಣ ಅಂತ ಕರೆದ್ರೆ ನಾನು ಮಾತಾಡೋದು ಆಯುಷ್. ನೀವು ನನಗೆ ಭಾರ್ಗವ್ ತಮ್ಮ ಅನ್ನೋದಕ್ಕಿಂತ ಒಬ್ಬ ಒಳ್ಳೆ ಫ್ರೆಂಡ್, ನೀವು ನನಗೆ ಪೂರ್ಣ ಅಂತಾನೆ ಕರಿಬೇಕು ಎಂದಳು ಪೂರ್ಣ ಹಠಕ್ಕೆ ಬಿದ್ದವರಂತೆ. ಅಬ್ಬಾ, ಏನು ಕರಿಬೇಕು ಅನ್ನೋದಕ್ಕೆ ಇಷ್ಟೊಂದು ಚರ್ಚೆನಾ? ಏನಾದರೂ ಕರೀರಿ, ನನಗೆ ಬೇಕಾಗಿಲ್ಲ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದ ಭಾರ್ಗವ್ ನಿಲ್ಲದೆ ಒಳನಡೆದ.
ಅವನು ನನಗೆ ಅಣ್ಣ ಅಂದಮೇಲೆ ನೀವು ನನಗೆ ಅತ್ತಿಗೆನೇ. ಆದರೆ ಒಬ್ಬ ಒಳ್ಳೆ ಫ್ರೆಂಡ್ ಅಂತ ಹೇಳಿದ್ರಲ್ಲ, ಅದನ್ನು ನಾನು ಒಪ್ಕೋತೀನಿ ಪೂರ್ಣ ಎಂದ ಆಯುಷ್ ಮತ್ತೆ ಪೂರ್ಣಳನ್ನು ನೋಡುತ್ತಾ. ಅವನ ಮಾತಿಗೊಂದು ನಗುವಿನ ಮೆಚ್ಚುಗೆ ನೀಡಿ ಒಳ ಬಂದರು ಮೂವರು. ಹಾಲ್ನಲ್ಲಿ ಕುಳಿತಿದ್ದವರ ಜೊತೆ ಎರಡು ಮಾತು ಮಾತನಾಡಿ ಮೆಟ್ಟಿಲೇರಿ ಹೊರಟಿದ್ದ ಭಾರ್ಗವ್. ಅವನನ್ನೇ ನೋಡಿದ ಪೂರ್ಣ ಬಂದು ವರುಣರವರ ಪಕ್ಕದಲ್ಲಿ ಕುಳಿತಳು. ಶರಾವತಿ ಮದುವೆಗೆ ತಾವು ಹೇಗೆ ತಯಾರಿ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದನ್ನು ಹೇಳುವವರಿದ್ದರು. ಹಾಗಾಗಿ ಭಾರ್ಗವ್ನ ದಾರಿ ಕಾಯುತ್ತಿದ್ದರು. 15 ನಿಮಿಷ ಕಳೆದರೂ ಭಾರ್ಗವ್ ಕೆಳಗಿಳಿದು ಬರಲಿಲ್ಲ. ಪೂರ್ಣ ಆಗಾಗ ಭಾರ್ಗವನ ಕೋಣೆಯ ಬಳಿಯೇ ನೋಡುತ್ತಿದ್ದಳು. ಅದನ್ನು ಗಮನಿಸಿದ ಶರಾವತಿ, ಪೂರ್ಣ, ಭಾರ್ಗವ್ನ ಕರೆದು ಬಾ ಹೋಗು, ಮದುವೆ ತಯಾರಿ ಬಗ್ಗೆ ಮಾತಾಡೋದಿದೆ ಎಂದರು. ಸರಿ ಆಂಟಿ ಎಂದು ಮೇಲೆದ್ದಳು. ಆಂಟಿ ಅಲ್ಲ ಪೂರ್ಣ, ಅತ್ತೆ ಅನ್ನು. ಅಮೃತ, ನೀನು ಕೂಡ ಅಷ್ಟೇ ಎಂದರು ಪದ್ಮಜ್ಜಿ ಇಬ್ಬರಿಗೂ ಹೇಳುತ್ತಾ. ಅವರ ಮಾತಿಗೆ ಒಪ್ಪಿದವಳು ಸರಿ ಅಜ್ಜಿ ಎಂದು ಮೆಟ್ಟಿಲು ಹತ್ತಿ ನಡೆದಳು. ಕೋಣೆಯ ಬಾಗಿಲು ದೂಡಿ ಒಳಗೆ ಹೆಜ್ಜೆ ಇಟ್ಟ ಪೂರ್ಣ ಅವನ ಅವತಾರ ಕಂಡು ತಕ್ಷಣ ಅಯ್ಯೋ ಎನ್ನುತ್ತಾ ಅವನಿಗೆ ಬೆನ್ನು ಮಾಡಿ ತಿರುಗಿದಳು ಬಾಗಿಲತ್ತ. ಆಗ ತಾನೇ ಫ್ರೆಶ್ ಆಗಿ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಬಾತ್ರೂಮ್ ಏರಿಯಾದಿಂದ ಹೊರಬಂದ ಭಾರ್ಗವ್ಗಾದರೂ ಏನು ಗೊತ್ತು ಇವಳು ಬರುವಳೆಂದು. ಅವಳ ಧ್ವನಿಗೆ ಅಚ್ಚರಿಯಾಗದೆ ಕೊಂಚವೂ ನಾಚದೆ ನಿಂತವ, ಏನೇ ಬಾಗಿಲು ನಾಕ್ ಮಾಡಿ ಬರಬೇಕು ಅಂತ ಗೊತ್ತಾಗೋದಿಲ್ವಾ ನಿನಗೆ ಎಂದ ತನ್ನ ತಲೆಗೂದಲನ್ನು ಸರಿ ಮಾಡಿಕೊಳ್ಳುತ್ತಾ. ಕೆಳಗಡೆ ಎಲ್ಲರೂ ನಿನಗೆ ಕಾಯ್ತಿದ್ದಾರೆ ಬಾ ಎಂದಳು ಅವನ ಮಾತಿಗೆ ಉತ್ತರಿಸದೆ. ಏಯ್ ಶುಗರ್ಲೆಸ್, ನಾನೇನು ಕೇಳ್ತಿದ್ದೀನಿ ನೀನೇನು ಹೇಳ್ತಿದ್ಯಾ ಎಂದವ ಅವಳ ಮುಂದೆ ಬಂದು ನಿಂತ. ಅವನ ಸನಿಹಕ್ಕೆ ನಾಚಿದವಳು ತಲೆ ಎತ್ತಿ ಅವನನ್ನು ನೋಡಲಾಗದೆ ಎತ್ತಲೋ ನೋಡಿದಳು. ಯಾಕೆ, ಏನಾಯಿತು? ಈ ಹಾಟ್ ಆಗಿರೋ ಹ್ಯಾಂಡ್ಸಮ್ನ ನೋಡಿ ನಾಚಿಕೆ ಆಗ್ತಿದೆಯಾ? ಕೆಣಕಿದ ಬೇಕೆಂದೇ ಅವಳ ನಾಚಿದ ಮೊಗ ಕಂಡು. ಅವನ ಮಾತಿಗೆ ಅವನ ಮೊಗ ನೋಡಿದವಳು, ನಿನ್ನನ್ನು ನೀನು ಹೊಗಳೋದು ಬಿಡೋದಿಲ್ವಲ್ಲ ಎಂದಳು ದಿಟ್ಟಿಸಿ. ಅವ ಅವಳಂತೆಯೇ ದಿಟ್ಟಿಸಿದ ಅವಳನ್ನು. ಅವನ ನೋಟದಲ್ಲಿ ನೋಟ ಬೆಸೆಯಲಾಗಲಿಲ್ಲ ಅವಳಿಗೆ. ನಾಚಿಕೆ ಮೊಗ ತುಂಬಿತ್ತು. ಹೃದಯ ತನ್ನ ಬಡಿತ ಜೋರು ಮಾಡಿತ್ತು. ನಿಲ್ಲಲಾಗದೆ ಹೊರಹೋಗಲು ಅವನ ಪಕ್ಕದಲ್ಲಿ ಹೆಜ್ಜೆ ಇಟ್ಟಳು. ಅವ ತಕ್ಷಣ ಅವಳೆದುರು ಸರಿದ ಅವಳು ಹೊರಹೋಗದಂತೆ ತಡೆದು. ತಲೆ ಎತ್ತಿ ಅವನನ್ನೇ ನೋಡಿದ ಪೂರ್ಣ, ದಾರಿ ಬಿಡು ಹೋಗಬೇಕು ನಾನು ಎಂದು ಮತ್ತೆ ಇತ್ತ ಸರಿದು ಹೆಜ್ಜೆ ಇಟ್ಟಳು. ಅವ ಮತ್ತೆ ಅಡ್ಡ ಸರಿದು ನಿಂತ. ಅವಳನ್ನು ಕಾಡುವ ಅವಕಾಶ ತಪ್ಪಿಸಿಕೊಳ್ಳಲಾರ ಅವ. ಕಾಡಬೇಡ ಭಾರ್ಗವ್, ಬಿಡು ದಾರಿ ಎಂದಳು. ನಾನು ಕಾಡ್ತೀನಿ, ದಾರಿ ಬಿಡೋದಿಲ್ಲ, ಏನೀಗ ಎಂದ. ಅವಳ ಮಾತಿಗೆ ವಿರುದ್ಧವೇ ಅವನ ಮಾತು. ಅವನ ಒರಟು ಮಾತಿಗೆ ಮತ್ತೆ ಮಾತನಾಡದೆ ಹೋಗಲು ಹೆಜ್ಜೆ ಇಟ್ಟವಳನ್ನು ತಡೆದವ, ನಾನು ಮಾತಾಡ್ತಿದ್ದೀನಿ ತಾನೇ, ನಿಂತ್ಕೋ ಸುಮ್ಮನೆ, ನಿನ್ನ ಗಂಡ ಆಗೋನು ನಾನು, ಮರ್ಯಾದೆ ಇರಲಿ ಎಂದ ಜೋರು ಮಾಡುತ್ತಾ. ಹೌದಾ, ನಾನು ನಿನ್ನ ಹೆಂಡತಿ ಆಗೋಳು, ನೀನು ಮರ್ಯಾದೆ ಕೊಡು ಎಂದಳು ಪೂರ್ಣ ಕೈಕಟ್ಟಿ ನಿಂತು. ಹೌದಾ, ಮರ್ಯಾದೆ ಕೊಡಬೇಕಾ ನಿನಗೆ ಎಂದವ ಅವಳ ಮುಂದೆ ಹೆಜ್ಜೆ ಇಟ್ಟ ಅವಳನ್ನೇ ನೋಡುತ್ತಾ. ಅರ್ಥವಾಗದೆ ಅವನನ್ನೇ ನೋಡಿದಳು ಪೂರ್ಣ. ಮತ್ತೆರಡು ಹೆಜ್ಜೆ ಅವಳ ಸನಿಹ ಇಟ್ಟಾಗ, ಏನ್ ಮಾಡ್ತಿದೀಯ ನೀನು? ಅಲ್ಲೇ ನಿಂತ್ಕೊ, ಹತ್ರ ಯಾಕೆ ಬರ್ತಿದೀಯಾ? ಎಂದಳು ಕೊಂಚ ಹೆದರುತ್ತ. ಅವ ಮಾತನಾಡದೆ ಮತ್ತೆ ಹೆಜ್ಜೆ ಮುಂದಿಟ್ಟ. ಅವ ತನ್ನ ಸನಿಹ ಬಂದಂತೆ ಪೂರ್ಣ ಹೆಜ್ಜೆ ಹಿಂದಿಟ್ಟಳು. ಭಾರ್ಗವ್, ಯಾರಾದ್ರೂ ಬರ್ತಾರೆ ಎನ್ನುತ್ತ ಹಿಂದೆ ಸರಿಯುತ್ತಲೇ ಇದ್ದಳು ಹುಡುಗಿ. ಅವಳನ್ನು ಹೆದರಿಸುವಂತೆ ಅವ ಹೆಜ್ಜೆ ಮುಂದಿಡುತ್ತಲೇ ಇದ್ದ. ಹಿಂದಿನ ದಿನವೂ ಅವಳ ಮನೆಯ ಕೋಣೆಯಲ್ಲಿ ಹೀಗೇ ಹೆದರಿದ್ದಳಲ್ಲವೇ ಅವಳು? ಅದನ್ನು ಜ್ಞಾಪಿಸಿಕೊಂಡು ಕಾಡುತ್ತಿದ್ದನವ ಅವಳನ್ನು ಬೇಕೆಂದೇ. ಹಾಗೇ ಹಿಂದೆ ಸರಿದು ಮಂಚದ ತುದಿ ಕಾಲಿಗೆ ತಾಕಿ ನಿಂತಾಗ ಭಾರ್ಗವ್ ನಿಂತ ಅವಳೆದುರು ಮತ್ತೆ ಹೆಜ್ಜೆ ಇಡದೆ. ಇಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಸಾಕು ಇಷ್ಟೇ. ಇನ್ನು ಮುಂದೆ ನಾನು ಬರೋದಿಲ್ಲ. ನಾನು ನಿನ್ನ ಹತ್ರ ಬರಬೇಕು, ನೀನು ಮಂಚದ ಮೇಲೆ ಬೀಳಬೇಕು, ನಾನು ಕಾಲೆಡವಿ ಅಥವಾ ನೀನು ನನ್ನ ಕೈ ಹಿಡಿದು ಎಳೆದು ನಾನು ನಿನ್ನ ಮೇಲೆ ಬೀಳಬೇಕು. ಈ ಡ್ರಾಮಾ ಸೀನೆಲ್ಲ ನನಗೆ ಬೇಕಾಗಿಲ್ಲ. ನಾನು ಹತ್ರ ಇದ್ದರೆ ನೀನು ಮೆಲ್ಟ್ ಆಗ್ತೀಯ, ಅಷ್ಟು ಸಾಕು ನನಗೆ. ಜಂಬದಿಂದ ಎಂದವ ಅವಳಿಂದ ಎರಡು ಹೆಜ್ಜೆ ಹಿಂದೆ ಸರಿದ. ಅವನ ಜಂಬ ಕಂಡು ಚುರುಕಾದವಳು ತಕ್ಷಣ ಅವನ ಸನಿಹ ಬಂದಳು. ಎಷ್ಟು ಸನಿಹವೆಂದರೆ ಅವಳುಸಿರು ಅವನ ಕೊರಳಿಗೆ ತಾಕುವಷ್ಟು. ಈಗ ಅವನ ಹೃದಯ ತಾಳ ತಪ್ಪಿತು. ಅವ ಊಹಿಸಿರಲಿಲ್ಲ ಅವಳ ಈ ನಡೆಯನ್ನು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದವಳ ನೋಟ ಮೊನಚಾಗಿತ್ತು. ಅವ ತನ್ನನ್ನು ಸೋಲಿಸಲಾರ ಎಂಬ ಧೈರ್ಯವಿತ್ತು. ತಾನು ಅವನಿಗೆ ತಲೆಬಾಗುವುದಿಲ್ಲ ಎಂಬ ಜಂಬವಿತ್ತು. ಏನೇ ಮಾಡ್ತಿದೀಯ ನೀನು? ಕೇಳಿದ ಭಾರ್ಗವ್ನ ಧ್ವನಿ ಮೆತ್ತಗಿತ್ತು. ಯಾಕೆ? ನೀನು ನನ್ನ ಹತ್ರ ಬರ್ಬಹುದು, ನಾನು ನಿನ್ನ ಹತ್ರ ಬರಬಾರ್ದಾ? ನಾನು ನೀನು ಮುಂದೆ ಗಂಡ ಹೆಂಡತಿ ಆಗೋರು ಭಾರ್ಗವ್. ಅಂದಮೇಲೆ ಇದೆಲ್ಲ ಎಂದು ನಾಚುವಂತೆ ಎಂದವಳ ಮಾತಿಗೆ ಅವನಿಗೆ ಮಾತೇ ಹೊರಡಲಿಲ್ಲ ಮುಂದೆ. ಅವನ ಮೌನ ಕಂಡು ಅವನ ಮೈಗೆ ತನ್ನ ಮೈ ಅಂಟದಂತೆ ಅವನ ಮೇಲೆ ಬಾಗಿದಳಷ್ಟೇ. ತಕ್ಷಣ ಅವಳ ತೋಳು ಹಿಡಿದು ತನ್ನಿಂದ ಸರಿಸಿ ನಿಂತ ಭಾರ್ಗವ್. ದೂರ ನಿಂತ್ಕೊಂಡು ಮಾತಾಡು ಎಂದ. ಯಾಕೆ, ಏನಾಯಿತು? ಕೇಳಿದಳು ಪಿಳಿಪಿಳಿ ಕಣ್ಣು ಮಿಟುಕಿಸುತ್ತ. ಅವ ಉತ್ತರಿಸಲಾಗದೆ ಅತ್ತಿತ್ತ ನೋಡಿದ. ಅವಳ ಸನಿಹ ಅವನಿಗೂ ನಾಚಿಕೆ ತರಿಸುವಂಥದ್ದೇ. ನಾನು ಹತ್ರ ಇದ್ರೆ ನೀನು ಮೆಲ್ಟ್ ಆಗ್ತೀಯ ಅಂತ ಗೊತ್ತಾಯ್ತು ಭಾರ್ಗವ್. ನಿನಗೆ ನೀನೇ ಹೀರೋ ಅನ್ನೋ ಫೀಲಿಂಗ್ನಿಂದ ಹೊರಗೆ ಬಾ ಮೊದಲು ಎಂದವಳು ಬೇಗ ಬಾ ಎಂದು ನಿಲ್ಲದೆ ಹೊರನಡೆದಳು. ಅವಳು ಹೋದತ್ತ ನೋಡಿದವ ತನ್ನ ಕೈಗಳಲ್ಲಿ ಒಮ್ಮೆ ಮುಖ ಮುಚ್ಚಿ ತೆಗೆದು, ಏನು ಹೇಳ್ತಿದ್ದಾಳೆ ಇವಳು, ನಾನು ಇವಳಿಗೆ ಮೆಲ್ಟ್ ಆಗೋದಾ, ನೋ ನೋ ಎಂದುಕೊಳ್ಳುತ್ತಾ ಹಣೆ ತೀಡಿಕೊಂಡ ಒಮ್ಮೆ. ಎದೆ ಬಡಿತ ತಾಳ ತಪ್ಪಿಯೇ ಇತ್ತು ಇನ್ನೂ. ಪೂರ್ಣಳ ಸನಿಹ ಹಿತ ಕೊಟ್ಟಿತ್ತು. ಇಲ್ಲ, ನಾನು ಇವಳಿಗೆ ಸೋಲೋದಿಲ್ಲ ಎಂದುಕೊಂಡವ ಬಟ್ಟೆ ತೊಟ್ಟು ಕೆಳಗಿಳಿದ. ವರುಣರವರ ಪಕ್ಕದಲ್ಲಿ ಕುಳಿತಿದ್ದಳು ಪೂರ್ಣ. ಅವಳನ್ನೊಮ್ಮೆ ನೋಡಿ ಖಾಲಿಯಿದ್ದ ಸೋಫಾದಲ್ಲಿ ಕುಳಿತ. ಶರಾವತಿ ಮಾತು ಶುರು ಮಾಡಿದರು. ಮದುವೆ ಎಲ್ಲಿ ಹೇಗೆ ನಡೆಯಬೇಕೆಂಬುದನ್ನು ಎಲ್ಲರ ಜೊತೆ ಕುಳಿತು ಚರ್ಚಿಸಿ ನಿರ್ಧರಿಸಿದರು. ಎಲ್ಲರ ಚರ್ಚೆ ಮುಗಿಯುವ ಹೊತ್ತಿಗೆ ಸಂಜೆಯಾಗಿತ್ತು. ಟೀ ಕುಡಿದು ಗಿರಿಧರ್ ಕುಟುಂಬ ಹೊರಟು ನಿಂತರು ಮನೆಗೆ. ಇಷ್ಟರೊಳಗೆ ಭಾರ್ಗವ್ ಸಾಕಷ್ಟು ಬಾರಿ ಪೂರ್ಣಳನ್ನು ನೋಡಿ ಮನ ತುಂಬಿಕೊಂಡಿದ್ದ. ಅವಳೂ ಅವನನ್ನು ನೋಡಿದ್ದಳು. ಆಗಾಗ ಇಬ್ಬರ ನೋಟವೂ ಒಂದಾಗಿತ್ತು.
ಅಜ್ಜಿ, ನಾವಿನ್ನು ಬರ್ತೀವಿ ಮೇಡಂ ಬರ್ತೀವಿ ಎಂದರು ಗಿರಿಧರ್ ಕೈ ಮುಗಿದು ನಿಂತು. ಹೋಗ್ಬನ್ನಿ ಎಂದ ಅಜ್ಜಿ ಮತ್ತು ಶರಾವತಿ ಬಾಗಿಲಿನವರೆಗೂ ಬಂದು ಅವರನ್ನು ಕಾರಿನಲ್ಲಿ ಕಳುಹಿಸಿಕೊಟ್ಟರು. ಅಮೃತಾ ಕೂಡ ಅವರ ಜೊತೆಯೇ ಕಾರಿನಲ್ಲಿ ನಡೆದಳು. ಮೊದಲು ಅವಳನ್ನು ಆಶ್ರಮಕ್ಕೆ ಬಿಟ್ಟು ನಂತರ ಅವರನ್ನು ಮನೆಗೆ ಬಿಡಲು ಡ್ರೈವರ್ಗೆ ಆಯುಷ್ ಹೇಳಿದ್ದ. ಅವರೆಲ್ಲ ಹೊರಟ ನಂತರ ಎಲ್ಲರೂ ಒಳ ಬಂದು ಕುಳಿತುಕೊಳ್ಳುತ್ತಿದ್ದಂತೆ ಭಾರ್ಗವ್ನ ಫೋನ್ ರಿಂಗಾಯಿತು. ಕಂಟಿಯ ಕರೆಯೆಂದು ರಿಸೀವ್ ಮಾಡಿ ಕಿವಿಗಿಟ್ಟ ಭಾರ್ಗವ್ ಕಂಟಿ ಹೇಳಿದ ಸುದ್ದಿ ಕೇಳಿ ವಾಟ್? ಏನು ಹೇಳ್ತಿದ್ಯಾ ಕಂಟಿ ನೀನು? ಸರಿಯಾಗಿ ಚೆಕ್ ಮಾಡಿದ್ಯಾ ತಾನೆ? ಆತಂಕದಲ್ಲೇ ಕೇಳಿದ. ಶರಾವತಿ, ಆಯುಷ್, ಪದ್ಮಜ್ಜಿಗೆ ಏನೊಂದೂ ಅರ್ಥವಾಗದೆ ಅವನನ್ನೇ ನೋಡಿದರು. ಸರಿ, ನಾನು ಬರ್ತೀನಿ ಈಗಲೇ. ನೀನು ಆಫೀಸ್ನಲ್ಲೇ ಇರು. ಅಲ್ಲಿ ಮ್ಯಾನೇಜರ್ಗೆ ವಿಡಿಯೋ ಕಾನ್ಫರೆನ್ಸ್ ಅರೇಂಜ್ ಮಾಡೋದಕ್ಕೆ ಹೇಳು. ನಾನು ಮಾತಾಡ್ತೀನಿ ಅವ್ರ ಜೊತೆ ಎಂದವನೇ ಕಾಲ್ ಕಟ್ ಮಾಡಿ ಮೇಲೆದ್ದ. ಏನಾಯಿತು ಭಾರ್ಗವ್? ಕೇಳಿದರು ಶರಾವತಿ. ಸಿಂಗಾಪುರ್ ಬ್ರಾಂಚ್ ಅಕೌಂಟ್ ಡೀಟೇಲ್ಸ್ನಲ್ಲಿ ಕೋಟಿ ಕೋಟಿ ಲಾಸ್ ತೋರಿಸ್ತಿದೆ ಅಮ್ಮ. ಇದೇ ಡೌಟ್ ಬೆಳಗ್ಗೆನೂ ಬಂದಿತ್ತು. ಅದಕ್ಕೆ ನಾನು ಬಟ್ಟೆ ಅಂಗಡಿಗೆ ಬಂದಾಗ ಟೆನ್ಷನ್ನಲ್ಲಿದ್ದೆ. ಆದರೆ ಕನ್ಫರ್ಮ್ ಇರಲಿಲ್ಲ. ಈಗ ಅಕೌಂಟ್ಸ್ನಲ್ಲಿ ಲಾಸ್ ಆಗಿರೋದು ಕನ್ಫರ್ಮ್ ಆಗಿದೆ. ನಾನು ಸಿಂಗಾಪುರ್ಗೆ ಹೋಗಲೇಬೇಕು ಅಮ್ಮ ಎಂದವ ನಿರ್ಧರಿಸಿಬಿಟ್ಟಿದ್ದ ಆಗಲೇ. ಏನು ಹೇಳ್ತಿದ್ಯಾ ಭಾರ್ಗವ್ ನೀನು? ಇನ್ನೆರಡು ದಿನ ಕಳೆದ್ರೆ ನಿನ್ನ ಎಂಗೇಜ್ಮೆಂಟ್ ಇದೆ. ನೀನು ನೋಡಿದ್ರೆ ಸಿಂಗಾಪುರ್ ಹೋಗ್ತಿದ್ದೀನಿ ಅಂತಿದೀಯಲ್ಲ ಗದರಿದರು ಶರಾವತಿ. ಅಮ್ಮ, ಬಿಸ್ನೆಸ್ಗಿಂತ ನನ್ನ ಎಂಗೇಜ್ಮೆಂಟ್ ಹೆಚ್ಚಲ್ಲ ನನಗೆ ಎಂದವ ಅತಿ ಟೆನ್ಷನ್ನಿನಲ್ಲಿದ್ದ. ಲಾಸ್ ಆದರೆ ಆಗಲಿ ಭಾರ್ಗವ್, ಈ ಎಂಗೇಜ್ಮೆಂಟ್ ಮಾತ್ರ ಕ್ಯಾನ್ಸಲ್ ಮಾಡೋದಿಲ್ಲ ನಾನು ಎಂದರು ಶರಾವತಿ ತಮ್ಮ ಮಾತೇ ನಡೆಯಬೇಕೆಂಬಂತೆ. ಅಮ್ಮ, ಏನು ಮಾತಾಡ್ತಿದ್ದೀರಾ ನೀವು? ಕೋಟಿ ಕೋಟಿ ಲಾಸ್ ತೋರಿಸ್ತಿದೆ ಅಲ್ಲಿ. ನನ್ನ ಪ್ರಕಾರ ನಾನು ಲಾಸ್ ಆಗೋ ಥರ ಬಿಸ್ನೆಸ್ ಮಾಡಿಲ್ಲ ಅಂದಮೇಲೆ ತಪ್ಪು ಎಲ್ಲಿ ಆಗಿದೆ ಅನ್ನೋದು ನನಗೆ ಗೊತ್ತಾಗಬೇಕು ಅಂದರೆ ನಾನು ಹೋಗಲೇಬೇಕು ಅಲ್ಲಿಗೆ. ಹಾಗಾದರೆ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗು ಎಂದರು ಶರಾವತಿ ಅವನತ್ತ ನೋಡದೆ. ಅಮ್ಮ, ಎಂಗೇಜ್ಮೆಂಟ್ ನಾನು ಅಲ್ಲಿಂದ ವಾಪಸ್ ಬಂದ ಮೇಲೂ ಮಾಡ್ಕೋಬಹುದು. ಆದರೆ ಬಿಸ್ನೆಸ್ ಹಾಗಲ್ಲ. ನಾನು ಹೋಗದಿದ್ರೆ ಮತ್ತೆ ಏನಾದರೂ ಮಿಸ್ಟೇಕ್ ಆಗಿ ಲಾಸ್ ಆದರೆ? ದಿನಕ್ಕೆ ಕೋಟಿ ವ್ಯವಹಾರ ಅಮ್ಮ ನಡೆಯೋದು ನಮ್ಮದು ಎಂದವ ಅವರ ಜೊತೆ ವಾದಕ್ಕಿಳಿದಿದ್ದ. ಅದೇನೇ ಆಗಲಿ ಭಾರ್ಗವ್, ನಾನು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡೋದಿಲ್ಲ ಹಠವೇ ಅವರದ್ದು. ಅಮ್ಮ, ಅಣ್ಣ ಹೇಳ್ತಿರೋದು ಸರಿಯಾಗಿದೆ ಎಂದ ಆಯುಷ್. ಯಾರು ಏನೇ ಹೇಳಿದರೂ ಅಷ್ಟೇ, ನಾನು ನನ್ನ ನಿರ್ಧಾರ ಬದಲಾಯಿಸೋದಿಲ್ಲ ಎಂದರು ಶರಾವತಿ ಅವನ ಮಾತು ಕೇಳದೆ. ಕೋಪಗೊಂಡ ಭಾರ್ಗವ್, ಮದುವೆನೂ ನಿಮ್ಮಿಷ್ಟದಂತೆ, ಮದುವೆ ಆಗೋ ಹುಡುಗಿನೂ ನಿಮ್ಮಿಷ್ಟದಂತೆ, ಎಂಗೇಜ್ಮೆಂಟ್ ಕೂಡ ನಿಮ್ಮಿಷ್ಟದಂತೆ ಆಗಬೇಕು. ನನ್ನ ಮಾತಿಗೆ ಬೆಲೆನೇ ಇಲ್ಲ ಇಲ್ಲಿ. ಏನಾದರೂ ಮಾಡ್ಕೊಳ್ಳಿ ಎಂದು ಚೀರಿದವನೇ ನಡೆದುಬಿಟ್ಟ ಹೊರಗೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.